ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹಸಿ ಬಟಾಣಿ ಮತ್ತು ಆಲೂಗಡ್ಡೆಯನ್ನು ಉಪಯೋಗಿಸ್ಕೊಂಡು ಹೊಸ ರೀತಿಯ ನಾಷ್ಟ ಮಾಡಿ ತೋರ್ಸಕತ್ತಾನ್ರಿ. ಇದಕ್ಕೆ ನಾವು ಕಟ್ಲೆಟು ಅಂತ ಹೇಳ್ಬೋದು. ನೋಡ್ರಿ, ಈ ಥರ ನಮ್ಮ ನಾಷ್ಟ ರೆಡಿ ಆಗ್ತೈತ್ರಿ. ಇದು ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಮಾಡ್ಕೋಬೋದು ರೀ. ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ ರೀ ಸ್ನೇಹಿತರೆ. ಈಗ ನೋಡ್ರಿ, ನಾವು ಒಂದು ಬೌಲಷ್ಟು ಹಸಿ ಬಟಾಣಿನ ಸುಲ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರೋದನ್ನು ತೊಗೊಂಡನಿ. ಅದಕ್ಕೆ ನಾನು 2 ಹಸಿಮೆಣ್ಸಿನ್ಕಾಯಿ ಹಾಕೊಂಡನ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ತರಿ ತರಿಯಾಗಿ ನಾನು ಇದನ್ನು ಒಂದು ಸ್ವಲ್ಪನೂ ನೀರು ಹಾಕೊಲ್ದಂಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಇದು ಪೂರ್ತಿ ಜಿನಗಾಗಿರ್ಬಾರ್ದು ರೀ, ತರಿ ತರಿಯಾಗಿರ್ಬೇಕು ರೀ. ನಾನು ಇದಕ್ಕೆ 3ರಿಂದ 4 ಆಲೂಗಡ್ಡಿನ ಚೆನ್ನಾಗಿ ಬೇಯಿಸ್ಕೊಂಡು ಮೇಲಿನ ಸಿಪ್ಪಿ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡನ್ರಿ. ಒಂದು ಸ್ವಲ್ಪ ಹಳಕಳಕಿರ್ಬಾರ್ದು ರೀ ಇದು ಆಲೂಗಡ್ಡೆ, ಎಷ್ಟು ಸ್ಮೂತಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಇದಕ್ಕೂ ನಾನು ಬಟಾಣಿಯಿಂದ ಮಾಡಿರೋ ಅಂತಹ ಪೇಸ್ಟನ್ನು ಕೂಡ ಹಾಕೊತಾನೆ ರೀ ಸ್ನೇಹಿತರೆ. ಇದನ್ನು ಹಾಕ್ಕೊಂಡು ಇದಕ್ಕೆ ಒಂದೊಂದಾಗೇನೆ ನಾನು ಸಾಮಗ್ರಿಗಳನ್ನು ಹಾಕ್ಕೊತ ಹೋಗೋಣ ಬರ್ರಿ ಸ್ನೇಹಿತರೆ. ಈ ಥರ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದಿಂದ ಸ್ನ್ಯಾಕ್ಸ್ನ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ನೀವು ಒಂದ್ಸತಿ ಇದನ್ನು ಮನೇಲಿ ಟ್ರೈ ಮಾಡಿರಿ. ಈಗ ನಾನು ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡಿದೆ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಈಗ ಇದಕ್ಕೆ ಒಂದೊಂದನ ಮಸಾಲೆ ಸಾಮಗ್ರಿಗಳನ್ನು ಹೇಳ್ತಾ ಹೋಗ್ತಾನೆ ನೋಡ್ರಿ. ಈಗ ನಾನು 1 ಸ್ಪೂನಷ್ಟು ಜೀರಿಗೆ ಪುಡಿ ತೊಗೊಳನ್ರಿ, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಳನ್ರಿ, 2 ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ತೊಗೊಳನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ತೊಗೊಳನಿ, ಮತ್ತು 1 ಸ್ಪೂನಷ್ಟು ಗರಂ ಮಸಾಲನೂ ಕೂಡ ತೊಗೊಳನ್ರಿ. ಮತ್ತು ಇದ್ರ ಜೊತೆಗೆ ನಾನು 1 ಸ್ಪೂನು ಚಾಟ್ ಮಸಾಲ ತೊಗೊತೇನೆ ರೀ. ಇದು ಚಾಟ್ ಮಸಾಲ ಆಪ್ಷನ್ ರೀ, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಬದಲಿ ಉಪ್ಪು ಬಿಳಿ ಉಪ್ಪು ಹಾಕೋದ್ರೊಳಗನ ಸ್ವಲ್ಪ ಕಪ್ಪು ಉಪ್ಪನ್ನು ಅಂದರೆ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಹಾಕೋಬೋದು. ಅದು ರುಚಿ ಭಾಳ ಬೆಸ್ಟ್ ಟೇಸ್ಟಾಗಿರುತ್ತೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಾನು ಸ್ವಲ್ಪ ಚಾಟ್ ಮಸಾಲನೂ ಕೂಡ ಹಾಕೊಂಡೆ ರೀ. ಈಗ ಇದಕ್ಕೆ ನಾನು ಈಗ 1 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡನ್ರಿ, ದೊಡ್ಡ ಸ್ಪೂನಿಂದ. ಇದು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಕೂಡ ನಾನು 1 ಸ್ಪೂನ್ ಅಕ್ಕಿ ಹಿಟ್ಟು 1 ಸ್ಪೂನ್ ಮೈದಾ ಹಿಟ್ಟನ್ನು ಹಾಕ್ಕೊಂಡನ್ರಿ. ಇದು ಕಲಿಸ್ತಾ ಹೋಗ್ಬೇಕ್ರಿ. ಕಲಸೋವಾಗ ಏನಾರು ಸ್ವಲ್ಪ ಕೈಯೊಳಗೆ ಸ್ವಲ್ಪ ಅಳಕಳಕ್ ಅನ್ಸಿದ್ರೆ ಅಥವಾ ಗಟ್ಟಿ ಇಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋಬೋದು. ಮೈದಾ ಹಿಟ್ಟನ್ನು ಮಾತ್ರ ಒಂದೇ ಸ್ಪೂನ್ ಹಾಕೋಬೇಕ್ರಿ. ಈಗ ನೋಡ್ರಿ, ನಾನು 1 ಸ್ಪೂನಿಂದ ಮೈದಾ ಹಿಟ್ಟನ್ನು ತೊಗೊಂಡನಿ. ಅದಕ್ಕೆ 4 ಸ್ಪೂನ್ ನೀರು ಹಾಕಿ ಈ ಥರ ತೆಳುವಾದ ಒಂದು ಮಿಶ್ರಣ ಮಾಡಿಟ್ಕೊಂಡನ್ರಿ. ಇದು ನಾವು ಮಾಡೋಂತಹ ಕಟ್ಲೆಟನ್ನು ಎದ್ದಿ ಬ್ರೆಡ್ ಕ್ರಮ್ಸ್ ಒಳಗೆ ಇದನ್ನು ಹೊಳ್ಳಾಡ್ಸೋದಕ್ಕೆ ಬೈಂಡಿಂಗ್ ಆಗಲಿ ಅಂತ ಈ ಥರ ಮಾಡಿಟ್ಟಿರೋದ್ರಿ. ಈಗ ನೋಡ್ರಿ, ನಾನು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಆಲೂಗಡ್ಡೆ ಮತ್ತು ಬಟಾಣಿ ಮಸಾಲೆ ಸಾಮಗ್ರಿಗಳು ಹಾಕಿರೋಂತಹ ಮಿಶ್ರಣನ ರೆಡಿ ಮಾಡಿ ಇಟ್ಕೊಂಡನ್ರಿ ಸ್ನೇಹಿತರೆ. ಈಗ ನಾನು ಒಂಥರ ಉಂಡೆ ಥರ ಮಾಡಿ ಚಪ್ಪಟೆ ಆಕಾರದೊಳಗೆ ಮಾಡಿಕೊಂಡು ಇದನ್ನು ಕಟ್ಲೆಟ್ ಆಕಾರ ಅಥವಾ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ನೀವು ರೆಡಿ ಮಾಡಿಕೊಂಡು ಸ್ವಲ್ಪ ಮೈದಾ ಹಿಟ್ಟೊಳಗೆ ಸ್ವಲ್ಪ ಎದ್ಬೇಕ್ರಿ. ಆಮೇಲೆ ಬ್ರೆಡ್ ಕ್ರಮ್ಸ್ ಒಳಗೆ ಹೊಳ್ಳಾಡ್ಸ್ಕೊಂಡು ಶಾಲೋ ಫ್ರೈ ಮಾಡೋದ್ರಿಂದ ಇದು ಭಾಳ ಟೇಸ್ಟಾಗಿರುತ್ತೆ ರೀ. ಮನೆಯಲ್ಲೇ ಉಳಿದಂತಹ ಬ್ರೆಡ್ಡನ್ನು ನಾನು ಪುಡಿ ಮಾಡಿ ಬ್ರೆಡ್ ಕ್ರಮ್ಸ ರೆಡಿ ಮಾಡಿ ಇಟ್ಕೊಂಡನ್ರಿ. ಈ ಥರ ಶೇಪ್ ಮಾಡಿದ್ರೆ ಸಾಕ್ರಿ. ತೆಳುವು ಇರಬಾರ್ದು, ದಪ್ಪು ಇರಬಾರ್ದು, ಮೀಡಿಯಮ್ ಆಗಿದ್ರೆ ಸಾಕ್ರಿ ಸ್ನೇಹಿತರೆ. ಈ ಥರ ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಕಟ್ಲೆಟ್ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಬೆಳೆಸ್ತಾ ಇರಿ ಸ್ನೇಹಿತರೆ. ನೋಡಿರಿ, ಈಗ ನಾನು ಮಾಡಿಟ್ಟಂತಹ ಮೈದಾ ಹಿಟ್ಟಿನ ಮಿಶ್ರಣದೊಳಗೆ ಈ ಕಟ್ಲೆಟನ್ನು ಅದ್ಕೊತಾನೆ ರೀ. ಈಗ ಅದ್ದಿದಂತಹ ಮಿಶ್ರಣನ ಬ್ರೆಡ್ ಕ್ರಮ್ಸ್ ಒಳಗೆ ಹೊರಳಾಡಿಸ್ತಾನೆ ರೀ. ಇದು ಮನೆಯಲ್ಲೇ ಉಳಿದಂತಹ ಬ್ರೆಡ್ ಒಳಗೆ ಮಾಡಿರೋ ಅಂಥ ಬ್ರೆಡ್ ಕ್ರಮ್ಸ್ ರೀ ಇದು. ನೋಡಿರಿ ಸ್ನೇಹಿತರೆ, ಈ ಥರ ಚೆನ್ನಾಗಿ ಬ್ರೆಡ್ಡಿನ ಪುಡಿ ಹಿಡಿತತ್ರಿ. ಈಗ ನಾನು 5ರಿಂದ 6 ಚಮಚ ಎಣ್ಣೆ ಕಾಯಕ್ಕಿಟ್ಟನ್ರಿ. ಅದ್ರೊಳಗೆ ಒಂದೊಂದಾಗೇನೆ ಹಾಕ್ಕೊಂಡು ಶಾಲೋ ಫ್ರೈ ಮಾಡ್ಕೊಳನ್ರಿ. ನೋಡಿರಿ ಸ್ನೇಹಿತರೆ, ಇಷ್ಟು ಸಾಮಗ್ರಿ ಒಳಗೆ ನಮ್ಗೆ 8ರಿಂದ 10 ಈ ಥರ ನಾಷ್ಟ ರೆಡಿ ಆಗ್ತಾವ್ರಿ. ಇದಕ್ಕೆ ಟೊಮೆಟೊ ಕೆಚಪ್ಪು ಅಥವಾ ಚಿಲ್ಲಿ ಸಾಸ್ ಹಚ್ಕೊಂಡು ತಿನ್ನೋದ್ರಿಂದ ಭಾಳ ಟೇಸ್ಟಾಗಿರುತ್ತೆ ರೀ. ನಡು ನಡುವ ಇದಕ್ಕೆ ನಂಚ್ಕೊಳಕ್ಕೆ ಮೆಣ್ಸಿನ್ಕಾಯನ್ನು ಫ್ರೈ ಮಾಡಿಟ್ರೆ ಭಾಳ ಸೂಪರ್ ಟೇಸ್ಟ್ ರೀ. ನೋಡಿರಿ, ಈಗ ನಾನು ಎರಡೂ ಬದಿಗೂ ಚೆನ್ನಾಗಿ ಇದನ್ನು ಬೇಯಿಸಿ ತೋರಿಸ್ತೇನೆ ರೀ. ಸ್ನೇಹಿತರೆ, ನಿಮಗೆ ಈ ನಾಷ್ಟಾ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಈ ವಿಡಿಯೋನ. ಹಾಗೂ ಯಾವ ಥರ ಬಂತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಕುರುಕುರು ಅನ್ನೋ ಒಂದು ಟೇಸ್ಟ್ ಒಳಗೆ ರೆಡಿ ಆಗ್ಯಾವ್ರಿ ನಮ್ಮ ಕಟ್ಲೆಟ್. ಈಗ ನೋಡಿರಿ, ಒಂದು ಫೋರ್ಕ್ ಸಹಾಯದಿಂದ ನಾನು ನಿಮಗೆ ತೋರಿಸ್ತೇನೆ. ಅದರ ಶಬ್ದ ಕೇಳಿಲ್ಲ, ಅದು ಮ್ಯೂಟ್ ಆಗೈತ್ರಿ. ಈ ಥರ ಮೇಲೆಲ್ಲ ಕುರುಕುರು ಅನ್ನೋ ಶಬ್ದ ಬರ್ತಾ ಇರುತ್ತೆ ರೀ. ಸ್ನೇಹಿತರೆ, ನೀವು ಮನೆಯಲ್ಲಿ ಒಂದ್ಸತಿ ಇದನ್ನು ಟ್ರೈ ಮಾಡಿರಿ. ಇನ್ನೊಂದು ಈ ಥರ ರುಚಿಕರವಾದ ಅಡುಗೆಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.